ಬಿಲ್ ಪಾವತಿಸಲು ಒತ್ತಾಯಿಸಿ ರೈತರ ಪ್ರತಿಭಟನೆ. ಹಿರೇಬೇವನೂರು ಶ್ರೀ ಶಿವಕುಮಾರ ಸಕ್ಕರೆ ಕಾರ್ಖಾನೆಯವರು ಟ್ರ್ಯಾಕ್ಟರ್ದಿಂದ ಕಬ್ಬು ಸಾಗಿಸಿದ ಮತ್ತು ಕಬ್ಬು ಕಟಾವು ಮಾಡುವವರ ಬಿಲ್ ನೀಡಿದ್ದು ವಿರೋಧಿಸಿ ರೈತರು ಇಂದು ಮಿನಿ ವಿಧಾನಸೌಧದ ಎದುರು ಪ್ರತಿಭಟನೆ ನಡೆಸಿ ಗ್ರೇಡ್-2 ತಹಶೀಲ್ದಾರರಾದ ಧನಪಾಲ್ ಶೆಟ್ಟಿ ದೇವೂರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಗಿರಿಮಲ್ಲಗೌಡ ಬಿರಾದರ್ ಅವರು, 2018-19ರಲ್ಲಿ ಟ್ರ್ಯಾಕ್ಟರ್ ಮಾಲೀಕರು ಮತ್ತು ಕಬ್ಬು ಕಟಾವುದಾರರು ಕೆಲಸ ಮಾಡಿದ್ದು, ಬಿಲ್ಲಿನ ಕುರಿತು ಈ ಹಿಂದೆ ತಹಶೀಲ್ದಾರರಿಗೆ ಮತ್ತು ಜಿಲ್ಲಾಧಿಕಾರಿ ವಿಜಯಪುರ ಅವರಿಗೆ ಹಲವು ಬಾರಿ ವಿನಂತಿಸಿದೆವು. ಆಗ ಜಿಲ್ಲಾಧಿಕಾರಿಗಳು ಕಾರ್ಖಾನೆ ಮಾರಿದ ಬಳಿದ ಹಣ ನೀಡುವ ಕುರಿತು ತಿಳಿಸುವುದಾಗಿ ತಿಳಿಸಿದರು. ಈಗ ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್ದಿಂದ ರೂಪಾಯಿ ೩೦೦ ಚೆಕ್ ನೀಡಿದ್ದಾರೆ ಅಂತ ಆರೋಪಿಸಿದರು. ಒಟ್ಟು 261 ರೈತರಿಗೆ 2 ಕೋಟಿ 40 ಲಕ್ಷ ಹಣ ಬರಬೇಕಾಗಿದ್ದು, ಪ್ರತಿ ರೈತರಿಗೆ ಒಂದು ಲಕ್ಷಕ್ಕೆ ೧೦೦ ರೂಪಾಯಿಯಂತೆ ಹಣ ಎನ್‌ಸಿಎಲ್‌ಟಿ ಕೋರ್ಟ್ ಮೂಲಕ ನೀಡಿದ್ದಾರೆ ಎಂದರು. ವರದಿ ಲಾಲ್ ಸಿಂಗ್ ರಾಠೋಡ್, suddi9tv ಇಂಡಿ.
ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ, ಮತ್ತೆ ಅವರ ಗಮನಕ್ಕೆ ತರ್ತೀನಿ. ಇವತ್ತೇನೆ ರಿಪೋರ್ಟ್ ಕಳಿಸ್ತೀನಿ.
ಇದೊಂದು ಜೆರಾಕ್ಸ್ ತೊಗೊಂಬಂದು ಕೊಡ್ರು. ಇದೊಂದು ತೊಗೊಂಬ. ಇದೊಂದು ಇದು ತೊಗೊಂಬ.